ನೋಡಿ ಚಿಕ್ಕೋಡಿ ಆಗ್ಲಿ ಬೆಳಗಾವಿ ಆಗ್ಲಿ ಈ ಬಾರಿ ಯುವಕರಿಗೆ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ ಯಾವ ಫ್ಯಾಕ್ಟ್ರಿಗಳು ವರ್ಕ್ ಆಗ್ತವೆ ಅನ್ನೋದಕ್ಕಿಂತ ಸಾಮಾಜಿಕ ನ್ಯಾಯದ ಬಗ್ಗೆ ನಾವು ನೋಡ್ತೀವಿ ಯಾವತ್ತಿದ್ರು ನಾನು ಹೇಳ್ತಾ ಇರ್ತೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಇದರ ಮೇಲೆ ಬಸವಣ್ಣ ಅವರ ತತ್ವದ ಮೇಲೆ ಕಾನಾ ಕೆನರಾ ಕಾನ್ಸ್ಟಿಟ್ಯೂನ್ಸಿ ಮರಾಠ ಬೆಳಗಾವಿ ಕಾನ್ಸ್ಟಿಟ್ಯನ್ಸಿ ಲಿಂಗಾಯತ್ಗೆ ಚಿಕ್ಕೋಡಿ ಕಾನ್ಸ್ಟಿಟ್ಯನ್ಸಿ ಒಬ್ಬ ಎಸ್ ಟಿ ಅವ್ರಿಗೆ ಒಂದು ಸಾಮಾಜಿಕ ತಳಹದಿ ಸಾಮಾಜಿಕ ನ್ಯಾಯ ಎಲ್ಲರಿಗೂ ಸಮಾನ ಅವಕಾಶ ಅಂತ ಹೇಳಿ ಸೊ ಈ ಈ ಫ್ಯಾಕ್ಟರ್ ವರ್ಕ್ಔಟ್ ಆಗುತ್ತೆ ಸಾಧ್ಯತೆ ನೋಡಿ ಶಂಭು ಕಲ್ಲೋಳ್ಕರ್ ಅವರ ಬಗ್ಗೆ ಒಂದ್ ಮಾತನ್ನ ಹೇಳಲಿಕ್ಕೆ ಬಯಸ ನಮ್ಮ ಪಕ್ಷದವರೇ ಅಲ್ಲ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋಕೆ ಅವಶ್ಯಕತೆ ಇಲ್ಲ ಅವ್ರು ಯಾವ ಓಟ್ ಹೊಡಿತಾರೆ ಏನ್ ನೋಡ್ತಾರೆ ಸಂಬಂಧ ಇಲ್ಲ ಅಂತಂದ್ರೆ ಅದು ತಲೆ ಕೆಡಿಸ್ಕೊಳ್ಳೋ ಅಂತ ವಿಚಾರವೇನೆ ಅಲ್ಲ ಸಂಧಾನ ರಾಜ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಎಷ್ಟು ಎರಡು ಕ್ಷೇತ್ರದಲ್ಲಿ ನೋಡಿ ಎರಡು ಕ್ಷೇತ್ರದಲ್ಲಿ ಒಳ್ಳೆಯ ಅಂತರದಿಂದ ನಾವು ಗೆಲ್ತೀವಿ ಅಂತ ಹೇಳ್ಬೋದು ಇನ್ ಎಷ್ಟು ಅಂತರ ಅನ್ನೋದನ್ನ ಮತದಾರರು ಡಿಸೈಡ್ ಮಾಡ್ತಾರೆ ನೋಡಿ ಅವರು ವಿರೋಧ ಪಕ್ಷದಲ್ಲಿ ಇರುವಂತ ಲೀಡರ್ ಗಳು ಎಂ ಎಲ್ ಎಗಳು ಅವ್ರು ತಮ್ಮ ಪಕ್ಷದ ಕೆಲಸ ಮಾಡ್ತಾ ಇದ್ರೆ ನಾವು ನಮ್ಮ ಪಕ್ಷದ ಕೆಲಸ ಮಾಡ್ತಾ ಇದ್ದೀವಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ